ದೇವರ ಭೂಪುರು ಮಠಕ್ಕೆ ರಂಭಾಪುರಿ ಕೇದಾರ ಉಭಯ ಜಗದ್ಗುರುಗಳ ಭೇಟಿ. ವೀರಶೈವ ಪದ ತೆಗೆದು ಹಾಕುವ ಹೇಳಿಕೆಗೆ ಖಂಡನೆ. ವೀರಶೈವ ಪದ ಬೇಡ ಎನ್ನುವವರಿಗೆ ಚಾಟಿ ಏಟು. ವೀರಶೈವ ಪದವನ್ನು ತೆಗೆದುಹಾಕಿ ಕೇವಲ ಲಿಂಗಾಯತ ಮಹಾಸಭಾ ಎಂದು ಉಳಿಸಬೇಕೆಂಬ ಬಸವಾಭಿಮಾನಿಗಳ ಹೇಳಿಕೆಯನ್ನು ರಂಭಾಪುರಿ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯರು ಹಾಗೂ ಕೇದಾರ ಜಗದ್ಗುರು ರಾವಲ್ ಭೀಮಶಂಕರಲಿಂಗ ಶಿವಾಚಾರ್ಯ ಉಭಯ ಜಗದ್ಗುರುಗಳು ಭಾರೀ ಖಂಡನೆ ವ್ಯಕ್ತಪಡಿಸಿದರು. ಅವರು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ದೇವರ ಭೂಪುರಿನ ಗುರುಗಜದಂಡ ಶಿವಾಚಾರ್ಯರ ಬೃಹನ್ಮಠದಲ್ಲಿ ಮಂಗಳವಾರ ಸಂಜೆ ಹಮ್ಮಿಕೊಂಡ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ವಚನ ದರ್ಶನ ಕೃತಿ ಬಿಡುಗಡೆಯ ವೇಳೆ ಸಾಹಿತಿ ಗೊರೂರು ಚನ್ನಬಸಪ್ಪ ಮತ್ತು ಎಸ್ ವಿ ಜಮಾದಾರ ಅವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ವೀರಶೈವ ಎಂಬ ಪದವನ್ನು ತೆಗೆದು ಲಿಂಗಾಯತ ಒಂದೇ ಉಳಿಸಿ ಎನ್ನುವ ಮಾತು ಹಾಗೂ ಕರ್ನಾಟಕದ ಶರಣರ ಭಾವಚಿತ್ರ ಅಳವಡಿಕೆಯಲ್ಲೂ ಪಂಚಾಚಾರ್ಯರ ಭಾವಚಿತ್ರ ಹಾಕಲು ವಿರೋಧ ವ್ಯಕ್ತಪಡಿಸಿರುವುದು ಖಂಡನೀಯ ಎಂದರು. ಈ ಹಿಂದೆ ಹಾನಗಲ್ಲ ಕುಮಾರಸ್ವಾಮಿಗಳು ಸ್ಥಾಪಿಸಿದ್ದ ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ಅವರು ಬರೆದ ಹತ್ತು ನಿಯಮಗಳ ಮೊದಲ ಅಧಿವೇಶನದಲ್ಲಿ ಗುರುಸ್ಥಳಕ್ಕಾಗಲಿ ಮತ್ತು ವಿರಕ್ತರಿಗಾಗಲಿ ಬಹಳ ಸಮಂಜಸವಾದ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿರುವುದು ಪಂಚಪೀಠಗಳು ಮಾನ್ಯ ಮಾಡಿವೆ. ಆದರೆ ಅದರಲ್ಲಿರುವ ವಿಭಿನ್ನ ಭಾವನೆ ಹೊಂದಿದ್ದ ಬೆರಳೆಣಿಕೆಯಷ್ಟು ಸ್ವಾಮೀಜಿಗಳು, ಕೆಲ ನಾಸ್ತಿಕ ಪ್ರವೃತ್ತಿಯ ಗಣ್ಯರು ಹಾನಗಲ್ಲ ಕುಮಾರಸ್ವಾಮಿಗಳಿಗೆ ಗೌರವ ನೀಡದೆ ಟೀಕೆ ಟಿಪ್ಪಣಿಯಲ್ಲಿ ತೊಡಗಿರುವುದು ತಾರವ ತರರಿಟೆ ತರವಲ್ಲ ಎಂದು ಟೀಕಿಸಿದರು. ಈ ಸಂದರ್ಭದಲ್ಲಿ ದೇವರ ಭೂಪುರಿನ ಅಮರೇಶ್ವರ ಗುರು ಗಜದಂಡ ಶಿವಾಚಾರ್ಯರು, ನಾವದಗಿ ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು, ದೇವದುರ್ಗ ಕಪಿಲಸಿದ್ಧ ಶಿವಾಚಾರ್ಯರು, ಕವಿತಾಳ ಕಲ್ಮಠದ ಅಭಿನವ ಸಿದ್ಧಲಿಂಗ ಸ್ವಾಮೀಜಿ, ಶರಣಯ್ಯ ತಾತ ಹುನಗುಂಟಿ ಇದ್ರು. ವರದಿ Ananda Turviyal, N K S T V four, Lingasugur.
ತಸ್ಮಾತ್.